Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ
ವಿಮೋಚನಾ ಕಾಂಡ 14ನೇ ಅಧ್ಯಾಯ 13ನೇ ವಚನ. ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ಈ ವಾಕ್ಯದಲ್ಲಿ ಯೆಹೋವನು ಇಸ್ರಾಯೇಲ್ಯರನ್ನು ಐಗುಪ್ತ ದೇಶದಿಂದ ತನ್ನ ಭುಜಬಲ ಪರಾಕ್ರಮದಿಂದಲೂ ಮತ್ತು ತನ್ನ ಚಾಚಿದ ಹಸ್ತದಿಂದಲೂ ಬಿಡುಗಡೆ ಮಾಡಿದರು. ಆದರೆ ಅವರು ಕೆಂಪು ಸಮುದ್ರದ ಬಳಿ ಬಂದಾಗ ಐಗುಪ್ತರ ಸೈನ್ಯವು ಫರೋಹನ ಎಲ್ಲ ಕುದುರೆ ಹಾಗೂ ರಥಗಳ ಸಮೇತ ತಮ್ಮನ್ನು ಹಿಂದಟ್ಟಿ ಬರುತ್ತಿರುವುದನ್ನು ಕಂಡು ಭಯಗೊಂಡು ಕರ್ತನಿಗೆ ಮೊರೆಯಿಟ್ಟರು. ಮೋಶೆ ಅವರಿಗೆ ಕೊಟ್ಟ ಮೊದಲ ಸಂದೇಶವೇನೆಂದರೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂಬುದಾಗಿತ್ತು. ದೇವರು ಕೆಂಪು ಸಮುದ್ರವನ್ನು ಗದರಿಸಿದರು ಮತ್ತು ಅದು ಒಣಗಿ ಹೋಯಿತು. ಇಸ್ರಾಯೇಲರು ಸಮುದ್ರದ ಮಧ್ಯದಲ್ಲಿ ನಡೆದರು. ಅದರ ನೀರುಗಳು ಅದರ ಎಡಬಲಗಳಲ್ಲಿ ಗೋಡೆಯಂತೆ ನಿಂತುಕೊಂಡಿತ್ತು. ದೇವರು ಇಸ್ರಾಯೇಲರಿಗಾಗಿ ಅವರು ಸುಮ್ಮನೆ ನಿಂತುಕೊಂಡಾಗ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿ ಐಗುಪ್ತರನ್ನು ಸಮುದ್ರದ ಮಧ್ಯ ನಾಶ ಮಾಡಿದರು ಮತ್ತು ಇಸ್ರಾಯೇಲರು ಅವರ ಹೆಣಗಳು ಸಮುದ್ರ ತೀರದಲ್ಲಿ ಬಿದ್ದಿರುವುದನ್ನು ನೋಡಿದರು. ಪ್ರಿಯ ದೇವರ ಮಗುವೆ, ಒಮ್ಮೆ ಯಾವ ಶಕ್ತಿಗಳಿಂದ ನೀನು ಬಿಡುಗಡೆ ಹೊಂದಿದ್ದೀಯೋ ಅವು ನಿನ್ನನ್ನು ಹಿಂಬಾಲಿಸುತ್ತಿರುವುದನ್ನು ನೋಡಿ ಬಳಲಿ ಹೋಗುತ್ತಿರುವೆಯೋ? ದುಷ್ಟ ಆತ್ಮಗಳಿಂದ, ಪಾಪಗಳಿಂದ ಮತ್ತು ಅಸ್ವಸ್ಥತೆಗಳಿಂದ ಉಂಟಾಗುವ ವಿರೋಧಗಳಿಂದ ಭಯಗೊಂಡಿರುವೆಯೋ? ಭಯಪಡಬೇಡ, ಸುಮ್ಮನೆ ನಿಂತುಕೊಂಡಿರು. ಕರ್ತನು ತಾನೇ ನಿನಗಾಗಿ ಹೋರಾಡುವರು. ಒಮ್ಮೆ ನಿನ್ನನ್ನು ಈ ಎಲ್ಲ ಶಕ್ತಿಗಳಿಂದ ಬಿಡುಗಡೆ ಮಾಡಿದಾತನು ಈ ಸಂದರ್ಭದಲ್ಲಿ ಕೂಡ ಖಂಡಿತವಾಗಿಯೂ ನಿನ್ನನ್ನು ಬಿಡುಗಡೆ ಮಾಡುತ್ತಾರೆ. ನೀನು ನೋಡುತ್ತಿರುವ ಈ ಶಕ್ತಿಗಳನ್ನು ಮುಂದಕ್ಕೆ ಇನ್ನೆಂದಿಗೂ ನೋಡುವುದಿಲ್ಲ. ಪರಲೋಕದ ಕರೆಯಿಂದ ನಿನ್ನನ್ನು ಕರೆದಾತನಾದ ದೇವರ ಶಕ್ತಿ ಸಾಮರ್ಥ್ಯವನ್ನು ನೀನು ನೋಡುವವನಾಗುವಿ. ದೇವರ ವಾಕ್ಯವನ್ನು ನಂಬು ಮತ್ತು ಮುಂದಕ್ಕೆ ಹೋಗು. ಜಯ ಹೊಂದಿದ ಯೇಸು ನಿನ್ನ ಮುಂದೆ ಹೋಗುತ್ತಿದ್ದಾರೆ. ಬಲಕ್ಕಾಗಲಿ ಅಥವಾ ಎಡಕ್ಕಾಗಲಿ ನೋಡದೆ ಆತನ ಹೆಜ್ಜೆಯ ಜಾಡನ್ನು ಹಿಂಬಾಲಿಸು. ನಿಶ್ಚಯವಾಗಿ ನೀನು ನಿನ್ನ ನಿತ್ಯ ನಿವಾಸಕ್ಕೆ ಹೋಗಿ ಸೇರುವಿ.